ಬೋಲೋ ಶ್ರೀ ಮುಕುಂದ ಮುರಾರಿ ಕಿ ಜೈ. ಇವತ್ತು ನಮ್ಮ Cut n Right review point ನಲ್ಲಿರುವಂತಹ ಸಿನಿಮಾ ಮುಕುಂದ ಮುರಾರಿ. ಬನ್ನಿ ಈ ಸಿನಿಮಾ ಬಗ್ಗೆ ಮಾತಾಡೋಣ.
ಇವನೊಬ್ನೇ ರೀ ದೇವ್ರ ಬಗ್ಗೆ ಕರೆಕ್ಟಾಗಿ ಮಾತಾಡೋದು.
ಸಿನಿಮಾದಲ್ಲಿ Upendra ಅವರು ಬಹಳ ದಿನಗಳ ನಂತರ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದ್ದಾರೆ. ಅವರ ನಡೆ, ಹಾವ ಭಾವ ಎಲ್ಲವನ್ನು ಕಂಪ್ಲೀಟ್ ಬದಲಾಯಿಸಿಕೊಂಡಿದ್ದಾರೆ. ಡೈಲಾಗ್ ಡೆಲಿವರಿ ಒಂದನ್ನು ಮಾತ್ರ ಹಾಗೆ ಉಳಿಸ್ಕೊಂಡಿದ್ದಾರೆ. ಅಲ್ಲಲ್ಲಿ ಬರುವಂತಹ ಅವರ ಒಂದೊಂದು ಡೈಲಾಗ್ ಮನಸ್ಸಿಗೆ ನಾಟುತ್ತೆ, ಉಳಿದಿದ್ದು ಜಾರುತ್ತೆ. ನಂತರ ಉಪ್ಪಿ ಜೊತೆಯಲ್ಲಿ ಫಸ್ಟ್ ಟೈಮ್ ಸುದೀಪ್ ಅವರು ಸ್ಕ್ರೀನ್ ಶೇರ್ ಮಾಡ್ಕೊಂಡಿರೋದು ರಿಯಲಿ ನೈಸ್.
ಯಾರು?
ಕೃಷ್ಣ.
ಸುದೀಪ್ ಅವರ ಅಭಿನಯದ ಬಗ್ಗೆ ಮತ್ತೆ ಮತ್ತೆ ಹೇಳುವ ಅವಶ್ಯಕತೆನೇ ಇಲ್ಲ. He is always perfect. Screen appearance, dialogue delivery ಅಂತ ಎವ್ರಿಥಿಂಗ್ ಎಕ್ಸ್ಟ್ರಾಡಿನರಿ. ಈ ಸಿನಿಮಾದಲ್ಲಿ ಕೆಲವು ದೃಶ್ಯಗಳ ಬಗ್ಗೆ ಹೇಳಲೇಬೇಕು. ಅದರಲ್ಲಿ ತುಂಬಾ ಮುಖ್ಯವಾದ್ದು ಒಂದು ದೃಶ್ಯದಲ್ಲಿ ಸುದೀಪ್ ಅವರು ಮಂಡಿ ಊರಿ ಕೂತ್ಕೊಂಡು Upendra ಕಾಲುಗಳಿಗೆ ತಮ್ಮ ಕೈಯನ್ನ ಕೊಟ್ಟು ಅವರನ್ನ ಪುಷ್ ಮಾಡಿದ್ರು. ಅವರು ಬರೀ ದೃಶ್ಯದಲ್ಲಿ ಮಾತ್ರ ಪುಷ್ ಮಾಡಿಲ್ಲ, ಸ್ಕ್ರೀನ್ ನಲ್ಲಿ ಕೂಡ ತುಂಬಾ ಸೀನ್ಸ್ ನಲ್ಲಿ Upendra ಅವ್ರನ್ನ ಪುಷ್ ಮಾಡಿದ್ದಾರೆ. ನಿಜಕ್ಕೂ ಹ್ಯಾಟ್ಸಪ್ ಅಂತಾನೆ ಹೇಳ್ಬೋದು.
ನಿನ್ನಂತ ತುಚ್ಛ ಮನುಷ್ಯರಿಗಾಗಿ ಭಗವಂತ ಭೂಮಿಗೆ ಬರಲ್ಲ.
ಆದ್ರೂ ಮಾರ್ಕೆಟಲ್ಲಿ ಹೊಸ ದೇವರು ಬಂದು ತುಂಬಾ ವರ್ಷಗಳಾಯಿತು.
ಇದೇ ರೀತಿ Upendra ಅವರು ಕೂಡ ಒಂದು ದೃಶ್ಯದಲ್ಲಿ ಸುದೀಪ್ ಅವರ ಪಾತ್ರ ದೇವರ ಪಾತ್ರ ಅಂತ ಅರ್ಥವಾಗುವಂತಹ ಸನ್ನಿವೇಶದಲ್ಲಿ ಅವರಿಗೆ ಕಾಲಿಗೆ ಬೀಳೋಕೆ ಮುಂದಾಗುವಂತಹ ದೃಶ್ಯಗಳೆಲ್ಲ ನಿಜಕ್ಕೂ ತುಂಬಾ ಇಂಪ್ಯಾಕ್ಟ್ ಮಾಡುತ್ತೆ ಅಂಡ್ ವೆರಿ ಹೆಲ್ತಿ. ಈ ಆರೋಗ್ಯಕರವಾದಂತಹ ಬೆಳವಣಿಗೆ ಇದೇ ರೀತಿ ಕನ್ನಡ ಚಿತ್ರರಂಗದಲ್ಲಿ ಮುಂದುವರಿಯಲಿ ಅನ್ನೋದು Cut n Right ಹಾರೈಕೆ ಆಶಯ. ಇನ್ನು ಕಥೆಯ ಬಗ್ಗೆ ಹೇಳಬೇಕು ಅಂದ್ರೆ ಹಿಂದಿಯ oh my god ನಲ್ಲಿದ್ದಂತಹ ರಿಯಲಿಸ್ಟಿಕ್ ವಿಚಾರಗಳು, ಗಂಭೀರತೆ, ಸಹಜತೆ ಕನ್ನಡಕ್ಕೆ ತರುವಂತಹ ಪ್ರಯತ್ನದಲ್ಲಿ ನಿರ್ದೇಶಕರು ಬಹಳ ಕಡೆ ಸೋತಿದ್ದಾರೆ. ಚಿತ್ರಕ್ಕೆ ಕಲೆ, ಸಂಗೀತ, ಛಾಯಾಗ್ರಹಣ ಎಲ್ಲವೂ ತುಂಬಾ ಅತಿ ಅನಿಸಿದ್ರೆ ಅದಕ್ಕೆ ಕಾರಣ ಕಮರ್ಷಿಯಲ್ ಎಲಿಮೆಂಟ್ಸ್ ಮತ್ತು ಕಥೆಯ ಆಳವನ್ನು ಅರ್ಥ ಮಾಡ್ಕೊಳ್ಳದೆ ಇರೋದು.
ಹೌದು, ನಾನು ಅನಿಷ್ಟ, ಪಾಪಿಷ್ಟ, ಕೋಪಿಷ್ಟ, ಕರ್ಮಿಷ್ಟ ಏನಿವಾಗ. ಆದ್ರೆ ನಿಂತರ ದೇವ್ರ ಹೆಸರಲ್ಲಿ ಜನಗಳಿಗೆ ಹೆದರಿಸುವಂತ ಟೆರರಿಸ್ಟ್ ಅಲ್ಲ.
Upendra ಸುದೀಪ್ ಅವರು ಒಟ್ಟಿಗೆ ಆಕ್ಟ್ ಮಾಡಿರೋದು ಒಂದು ಕಡೆ ಖುಷಿ ಆದ್ರೂ ಹಿಂದಿಯಲ್ಲಿ ಪರೇಶ್ ರಾವಲ್ ಮಾಡಿದಂತಹ ಪಾತ್ರವನ್ನ ಕನ್ನಡದಲ್ಲಿ ಅನಂತ್ ನಾಗ್ ಅಥವಾ ರಂಗಾಯಣ ರಘು ಥರದ ನಟರು ಮಾಡಿದ್ರೆ ಬಹುಶಃ ಪಾತ್ರ ಇನ್ನಷ್ಟು ಗಟ್ಟಿಯಾಗಿ ಆಗ್ತಿತ್ತು, ಹತ್ತಿರವೂ ಆಗ್ತಿತ್ತು ಅನ್ನೋದು ಜಸ್ಟ್ ಒಪಿನಿಯನ್. ಅನ್ನು Upendra ಸುದೀಪ್ರನ್ನ ಒಟ್ಟಿಗೆ ಒಂದೇ ಸ್ಕ್ರೀನ್ ನಲ್ಲಿ ತಂದಿರೋದಕ್ಕೆ hats off to director and dear Nandakishore sir. Next ಆದ್ರೂ ನಾಯಕರ ಹಿಂದೆ ಬೀಳದೆ ಕಥೆಯ ಹಿಂದೆ ಬೀಳಬೇಕು ಅನ್ನೋದು ರಿಕ್ವೆಸ್ಟ್.
ಮಾತೃ ನಿಂದನೆ, ಗುರು ನಿಂದನೆ, ದೈವ ನಿಂದನೆ ಘೋರ ಪಾಪ ಕಣೋ. ಇದರ ಶಾಪ ನಿನಗೆ ತಟ್ಟದೆ ಬಿಡೋದಿಲ್ಲ.
ಸೊ ಮುಕುಂದ ಮುರಾರಿಯಲ್ಲಿರುವಂತಹ ಕಿಕ್ಕು ಚಿತ್ರಕಥೆಯಲ್ಲಿ ಇಲ್ಲದೆ ಇರೋದು ಶೋಚನೀಯ. So sad. Cinema ಗೆದ್ದರೆ ಕಾರಣ ಸುದೀಪ್ Upendra, ಸೋತರೆ ಕಾರಣ ಸಿನಿಮಾದ ಸ್ಕ್ರೀನ್ ಪ್ಲೇ, ಚಿತ್ರಕಥೆ. ನಮ್ಮ ವಿಮರ್ಶೆ ಸುದ್ದಿ ನಿಮ್ಗೆ ಇಷ್ಟವಾದರೆ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ. Thank you so much.